ಒಂದ್ಸ್ ಅಗೇನು ಹುಟ್ಟುಹಬ್ಬದ ಶುಭಾಶಯಗಳು ನಮ್ ಧ್ರುವ ಬಾಸ್ಗೆ. ಏನು ಅಂದ್ರೆ ಅವ್ರದ್ದು ಒಳ್ಳೆತನ ಏನು ಅಂದ್ರೆ ಜನಗೆ ಒಂದು ಒಳ್ಳೆತನ ನಿಂತ್ಕೋತಾರೆ, ಕಷ್ಟ ಅನ್ನೋರ್ಗೆ ಬೆಂಬಲ ನೀಡ್ತಾರೆ. ಒಂದು ಒಂದು ಪೆನ್ಸಿಲ್, ಮೊದ್ಲೆಲ್ಲ ಪಟಾಕಿ, ಆಮೇಲೆ ಕೇಕು, ಜನ ಸಿಕ್ಕಾಪಟ್ಟೆ ಅದರಲ್ಲಿ ಖರ್ಚು ಮಾಡೋರು. ಈಗ ಮೊನ್ನೆ ಮೊನ್ನೆ ಆಗಿರೋದೇನು ಅಂದ್ರೆ ಅವರೇ ಮಾತಾಡಿರೋದು ಪಬ್ಲಿಕ್ ಟಿವಿಯಲ್ಲಿ ಅವರೇ ಪ್ರೊಸೆಸ್ ಆಗಿ ಮಾತಾಡಿರೋದು. ಒಂದು ಜಾಮಿಟ್ರಿ ಆಗಿರ್ಬೋದು, ಒಂದು ಪೆನ್ಸಿಲ್ ಆಗಿರ್ಬೋದು, ಜನ ಬಡ ಮಕ್ಕಳಿಗೆ ಇಂಥದ್ದಾಗ್ಲಿ, ಇಂಥದ್ದು ಉಪಯೋಗ ಆಗ್ಲಿ, ಜಾಮಿಟ್ರಿ, ಪೆನ್ಸಿಲ್, ಬುಕ್ಸು, ಒಂದು ಪೆನ್ನ, ಪೆನ್ಸಿಲ್ ಏನೇ ಆಗಿರ್ಲಿ, ಅವರು ಅದನ್ನ ನಮ್ಗೆ ತಗೊಂಬಂದ್ ಕೊಡಿ, ಅದು ಕೇಕ್ ಬದಲು ಇದನ್ನ ನಮ್ಗೆ ಪ್ರೆಸೆಂಟ್ ಮಾಡಿ ಅಂತ ಅವರು ಮಾತಾಡಿರೋದು. ಅವ್ರ ಬಗ್ಗೆ ಮಾತಾಡೋದೇನಿಲ್ಲ. ಬಟ್ ನಮ್ ಫಸ್ಟ್ ಅಭಿಮಾನಿ ಬಂದು, ಫಸ್ಟ್ ನಾನು ಒಬ್ರಿಗೆ ಸೆಲೆಬ್ರಿಟಿ ಆಗಿರೋದಂದ್ರೆ ಪುನೀತ್ ರಾಜ್ಕುಮಾರ್ಗೆ, ನೆಕ್ಸ್ಟ್ ಬಂದೆ ಧ್ರುವಣ ಅಭಿಮಾನಿ. ಅವರು ನಮ್ಮ ಭಾಷೆ, ತೊಂದರೆ ಇಲ್ಲ. ಬಟ್ ಏನು ಅಂದ್ರೆ ಬಟ್ ಏನು ಅಂದ್ರೆ ಒಂದು ಅವರ ಏನಕ್ಕೆ ಇಷ್ಟ ಅಂತ ಹೇಳ್ತೀವಿ, ಹೇಗೆ ಹೇಳ್ತೀವಿ ಕೇಳಿ, ಅವ್ರು ಏನಕ್ಕೆ ಇಷ್ಟ ಅಂತ. ಜನ ಈಗ ಸಹಾಯ ಮಾಡಿದ್ರೆ ಈ ಕಡೆ ಮಾಡೋರ್ನ, ಏ ಇಲ್ಲ ನಾನ್ ಮಾಡಿರೋದು ಸಹಾಯ, ನಾನ್ ಮಾಡಿರೋ ಸಹಾಯ ಅಂತಾರೆ. ಅವ್ರು ಒಂದು ಸಹಾಯ ಮಾಡಿದ್ದಾರೆ, ಒಂದು ಹೆಲ್ಪ್ ಮಾಡಿದ್ದಾರೆ, ಅದು ಈಗ ತುಂಬಾ ಕಡೆ ಪಬ್ಲಿಕ್ ಆಗಿದೆ. ಬಟ್ ಅದು ನಾನ್ ಮಾಡಿರೋದಲ್ಲ ಅಂತ ಈಗ ಅವ್ರು ಹೇಳ್ಕೊತಾ ಇದಾರೆ. ಆದ್ರೆ ಇವ್ ಜನ ಬಂದು ಸ್ಟೇಜ್ ಮೇಲೆ ಬಂದು ಇವರೇ ಮಾಡಿದ್ದಾರೆ ಅಂತ ಜನ ಅವ್ರು ಬಂದು ನಮ್ಗೆ ರೀಲ್ಸ್ ರೀಲ್ಸ್ ಮಾಡಿದ್ದಾರೆ. ಒಬ್ರು ಮನುಷ್ಯ ರೀಲ್ಸ್ ಮಾಡಿದ್ದಾರೆ. ಅದೇನು ಅಂದ್ರೆ ಒಬ್ಬ ಮಗಾಗೆ ಒಂದು ಚಿಕ್ಕ ಪಾಪು, ಒಂದು ಜ- ಒಂದು ಹನ್ನೆರಡು ವರ್ಷ ಹುಡುಗ ಇರ್ಬೋದು, ಅವ್ರಿಗೆ ಅವರೇ ಆಪರೇಷನ್ ಮಾಡಿಸಿದ್ದಾರೆ. ಅವ್ರು ಆಪರೇಷನ್ ಮಾಡಿ ಸುಮಾರು ಒಂದು ಹನ್ನೆರಡು ಲಕ್ಷ ಹದಿನೈದು ಲಕ್ಷ ಖರ್ಚಾಗಿರ್ಬೋದು. ಅವರೇ ಎಲ್ಲ ಮಾಡಿ ಹೆಲ್ಪ್ ಮಾಡಿದ್ದಾರೆ. ಒಂದ್ ಸೆಕೆಂಡ್ ಹುಟ್ಟುಹಬ್ಬದ ಶುಭಾಶಯಗಳು ನಮ್ ಧ್ರುವ ಬಾಸ್ಗೆ. ಜೈ ಆಂಜನೇಯ.